ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಗಂಗಾ ಫೋನ್ ಮಾಡಿ ಗೌರಿನ ನಿಮ್ಮನ್ನು ನೋಡಬೇಕಾಗಿತ್ತು ಅಂತ ಹೇಳ್ತಾಳೆ. ಆಗ ಗೌರಿಗೆ ಆಶ್ಚರ್ಯ ಆಗುತ್ತೆ. ಗೌರಿ ಯೋಚನೆ ಮಾಡ್ತಾ, ಹೌದಾ ಹೇಳು ಎಲ್ಲಿಗೆ ಬರಬೇಕು ಅಂತ ಕೇಳ್ತಾಳೆ ಗೌರಿ. ಆಗ ಗಂಗಾ ಇದ್ಕೊಂಡು ನಮ್ಮ ಮನೆಗೆ ಬಂದ್ಬಿಡಿ ಅಂತ ಹೇಳ್ತಾಳೆ. ಗಂಗ್ ಗೌರಿಗೆ ತುಂಬ ಅನುಮಾನ ಬರುತ್ತೆ. ಹಾಗೆ ಈ ಕಡೆ ಸರಿ ಆಯಿತು ಬರ್ತೀನಿ ಅಂತ ಹೇಳ್ತಾಳೆ ಗೌರಿ. ಹಾಗೆ ಈ ಕಡೆ ಪಾರ್ವತಿ, ಅಲ್ಲಮ್ಮ ಅವಳು ವಿಷಸರ್ಪ ಅಂತ ಗೊತ್ತಿತ್ತು ಕೂಡ ಅವಳು ಹತ್ರ ಹೋಗ್ತೀನಿ ಅಂತ ಹೇಳ್ತಿದ್ದೀಯಲ್ಲ, ಇದು ಸರಿನಾ ಅಂತ ಕೇಳ್ತಾಳೆ ಪಾರ್ವತಿ. ಆಗ ಗಂಗ್ ಗೌರಿ ಇದ್ಕೊಂಡು, ಮೋಸ, ವಂಚನೆ, ದ್ರೋಹ ಇದಕ್ಕೆಲ್ಲ ಆಯಸ್ ಕಡಿಮೆ, ಇದೆಲ್ಲ ಎಷ್ಟು ದಿನ ನಡೆಯೋಕ್ಕಾಗುತ್ತೆ ಹೇಳಿ. ಆದ ಆದರೂ ಕೂಡ ಅವಳು ಏನೋ ಪ್ಲ್ಯಾನ್ ಹಾಕ್ಕೊಂಡೆ ನನ್ನ ಮನೆಗೆ ಕರೆಸ್ಕೊತಾ ಇದ್ದಾಳೆ ಅಂತ ಹೇಳ್ತಿರ್ತಾಳೆ ಗೌರಿ. ಆಗ ಪಾರ್ವತಿ ಆಗ ಪಾರ್ವತಿ ವಿಜಿ ಕೂಡ ಅಲ್ಲೇ ನಿಂತಿರ್ತಾರೆ. ಆಗ ವಿಜಿ ಕೂಡ ಏನೋ ಯೋಚನೆ ಮಾಡ್ತಿರ್ತಾಳೆ. ಪಾರ್ವತಿಗಂತೂ ತುಂಬಾ ದಿಗ್ಲಿತ್ಕೊಂಡಿರುತ್ತೆ. ಆಗ ಗೌರಿ ಇದ್ಕೊಂಡು, ಆದರೆ ಅವಳೇನೇ ಪ್ಲ್ಯಾನ್ ಮಾಡ್ಕೊಂಡಿದ್ರು ಕೂಡ ಅದನ್ನೆಲ್ಲ ನಾನು ಉಲ್ಟಾ ಮಾಡಿದ್ರೆ ಬಿಡಲ್ಲ ನಾನು ಅಂತ ಹೇಳ್ತಿರ್ತಾಳೆ ಗೌರಿ. ಇದನ್ನು ಕೇಳಿ ಪಾರ್ವತಿ ವಿಜಿ ಕೂಡ ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಹಾಗೆ ಈ ಗಂಗಾ ಈ ಗಂಗಾ ಖತರ್ನಾಕ್ ಐಡಿಯಾನೇ ಮಾಡಿರ್ತಾಳೆ, ಏನೋ ಮಾಡಿರ್ತಾಳೆ ಅಂತ ಯೋಚನೆ ಮಾಡುವಾಗ ಗಂಗಾ ಮನೆಗೆ ಫೋ ಬಂದೇ ಬರ್ತಾಳೆ ಅಂತ ಕಾಯ್ಕೊಂಡು ಕೂತಿರ್ತಾಳೆ ಗಂಗಾ ಕೂಡ. ನಾಳೆ ಗೌರಿ ಗಂಗಾ ನೋಡೋದಕ್ಕೆ ಮನೆಗೆ ಹೋಗ್ತಾಳೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ. Thank you.